Hi guys, welcome back to my YouTube channel. ಇವತ್ತು ವಿಶೇಷ ಏನಪ್ಪ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇದ್ದೆ. ಸೊ ತುಂಬ ಟಯರ್ಡ್ ಆಗಿದ್ದೀನಿ. ನೋಡಿ, ಈ ಥರ ರೆಡಿ ಆಗಿದ್ದೀನಿ. ನನ್ನ ಔಟ್ಫಿಟ್ ಬಂದು ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಪೂಜೆ ಹೇಗೆ ಹೇಗೆ ಮಾಡಿದ್ವಿ ಅಂತ ನಾನು ತೋರಿಸ್ತೀನಿ ನಿಮಗೆ.
ಸೊ ಗಾಯ್ಸ್, ಬನ್ನಿ ನೋಡೋಣ ನಮ್ಮ ಮನೇಲಿ ಹಬ್ಬ ಹೇಗೆ ಮಾಡ್ತೀವಿ ಅಂತ. ಆ್ಯಕ್ಚುಲಿ ನಮ್ಮ ಅತ್ತೆ ಮನೇಲಿ ಇವಾಗ ಶುಕ್ರವಾರ ನಾವು ದೇವ್ರು ಕೂರಿಸ್ಬೇಕು ಅಂದರೆ ಗುರುವಾರನೇ ಎಲ್ಲ ರೆಡಿ ಮಾಡ್ಕೋತಾರೆ. ಸೊ ನನಗೂ ಗೊತ್ತಿರಲಿಲ್ಲ. ನಾನು ನಮ್ಮ ಅತ್ತೆ ಮನೆಗೆ ಬಂದಾಗಿಂದ ಅವ್ರು ಹಾಗೆ ಹಬ್ಬ ಮಾಡ್ತಾ ಇರೋದಂತೆ ಮೊದಲಿಂದ. ಸೊ ಗುರುವಾರನೇ ಅಭಿಷೇಕ ಎಲ್ಲ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ಮಾಮೂಲಿ ದೇವ್ರದ್ದೆಲ್ಲ ರೆಡಿ ಮಾಡಿಕೊಂಡು ಅವತ್ತೇ ಲಕ್ಷ್ಮಿನ ಕೂರಿಸ್ತೀವಿ. ಸೊ ನೋಡಿ, ಮತ್ತೆ ಅಭಿಷೇಕ ಮಾಡ್ತಾಯಿದ್ದಾರೆ. ಸೊ ನಾನು ಅವ್ರ ಜೊತೆ ಸೇರಿಕೊಂಡು ಇಬ್ಬರು ಸೇರಿ ಅಭಿಷೇಕ ಎಲ್ಲ ಮಾಡಿದ್ವಿ. ಮಾಡಿ ನಾವು ಗುರುವಾರನೇ ದೇವ್ರ ಕೂರಿಸ್ಬಿಡ್ತೀವಿ. ಸೊ ನೆಕ್ಸ್ಟ್ ಡೇ ಶುಕ್ರವಾರ ಬಂದು ಮಾಮೂಲಿ ಪ್ರಸಾದ, ಲಕ್ಷ್ಮೀ ದೇವಿಗೆ ಏನೇನು ಮಾಡ್ತೀವಿ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಲಕ್ಷ್ಮೀದೇವಿ ಫೇವ್ರೇಟ್ ಬಂದು ಪುಳಿಯೋಗರೆ ಮತ್ತು ಸಜ್ಜಿಗೆ ಮಾಡ್ತಾರೆ. ಸೊ ನಾವು ಪುಳಿಯೋಗರೆ, ಸಜ್ಜಿಗೆ ಎಲ್ಲ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಸೊ ನೀವೇ ನೋಡ್ತಾ ಇರ್ಬೋದು ನಾವು ತಟ್ಟೆ ಹೇಗೆ ತುಂಬಿದ್ದೀವಿ ಅಂತ. 7 ತಟ್ಟೆ ಸಾಮಾನು ತುಂಬಿದ್ದೀವಿ. ರವೆ ಉಂಡೆ, ಕರ್ಜಿಕಾಯಿ ಮತ್ತು ಫ್ರೂಟ್ಸು, ಸ್ಯಾರಿ ಎಲ್ಲ ಸೇರಿ 7 ತಟ್ಟೆ ತುಂಬಿದ್ದೀವಿ. ಸೊ ನೋಡಿ, ನಮ್ಮನೆ ಈ ಥರ ಹಬ್ಬ ಮಾಡ್ತೀವಿ. ಮಾಮೂಲಿ ಊಟಕ್ಕೆ ಬಂದು ಅನ್ನ, ಸಾಂಬಾರು, ಕೋಸಂಬರಿ, ಪಾಯಸ ಎಲ್ಲ ಮಾಡಿದ್ವಿ. ಸೊ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಜನ ನೆಂಟರು ಬರ್ತಾರೆ, ರಿಲೇಷನ್ಸ್ ಮನೆಗೆ. ಸೊ ಅವ್ರ ಮುಂದೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಅರಿಶಿನ ಕುಂಕುಮ ತಗೊಳ್ಳೋಕ್ಕೂ ತುಂಬ ಜನ ಬಂದಿದ್ದರು. ಹಾಗೆ ನಾವು ಕೂಡ ತುಂಬ ಮನೆಗೆ ಹೋಗಿ ಅರಿಶಿನ ಕುಂಕುಮ ತಗೊಂಡು ಬಂದ್ವಿ. ಸೊ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೀಗೆ ಮಾಡ್ತೀವಿ. ಹಾಗೆ ನಮ್ಮ ಮನೆ ಲಕ್ಷ್ಮಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನಾವು ಹೊರ್ಗಡೆ ದೇವ್ರನ್ನ ಕೂರಿಸಲ್ಲ, ಒಳಗಡೆನೇ ರೆಡಿ ಮಾಡಿದ್ದೀವಿ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಗಾಯ್ಸ್, ನಾನು ಬಂದು ಬ್ಲೂ ಕಲರ್ ಸ್ಯಾರಿ ವೇರ್ ಮಾಡಿದ್ದೆ. ಸೊ ನಮ್ಮ ಮನೇಲಿ ಇನ್ನೊಬ್ಳು ನಮ್ಮನೆ ಪುಟ್ಟಲಕ್ಷ್ಮಿ ಇದ್ದಾಳೆ. ಸೊ ಅವಳನ್ನ ಮಾರ್ನಿಂಗಿಂದ ರೆಡಿ ಮಾಡಿರಲಿಲ್ಲ, ಸಂಜೆ ರೆಡಿ ಮಾಡಿದ್ದು. ನೋಡಿ ಹೇಗೆ ಕಾಣಿಸ್ತಿದ್ದಾಳೆ ನಮ್ಮನೆ ಪುಟ್ಟಲಕ್ಷ್ಮಿ ಅಂತ. ನಾನು ಮೊದಲೇ ಹೇಳಿದಾಗೆ ಅವಳಿಗೆ ಈ ಥರ ಟ್ರೆಡಿಷ್ನಲ್ ಡ್ರೆಸ್ ಅಂದರೆ ಇಷ್ಟ ಇಲ್ಲ. ಬಟ್ ಆದರೂ ನಾನು ಹಬ್ಬ ಅಂತ ಹಿಂಸೆ ಮಾಡಿ ಅವಳಿಗೆ ಡ್ರೆಸ್ನ ವೇರ್ ಮಾಡಿ ಸ್ವಲ್ಪ ಫೋಟೋಸ್ ತೊಗೊಂಡಿದ್ದೀನಿ. ಹಾಗೆ ನಮ್ಮ ಪಾಪು ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಅವಳು ಹೇಗೆ ಕಾಣಿಸ್ತಿದ್ದಾಳೆ ಅಂತಲೂ ಕಮೆಂಟ್ ಮಾಡಿ.
ನೋಡಿ, ಇವತ್ತು ನಾನು ಎರಡು ಸಲ ರೆಡಿ ಆಗಬೇಕಾಯ್ತು. ಸೊ ಆ ಸ್ಯಾರಿ ಹಾಕೊಂಡು ನನ್ನ ಕೈಲಿ ಓಡಾಡೋಕ್ಕಾಗ್ತಿರ್ಲಿಲ್ಲ. ಸೊ ಸ್ಯಾರಿನ ಚೇಂಜ್ ಮಾಡಿ ಈ ಸ್ಯಾರಿ ಹಾಕೊಂಡಿದ್ದೀನಿ. ನೋಡಿ, ಸ್ಯಾರಿ ಹೇಗಿದೆ. ಮತ್ತೆ ಎಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ? ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಜಾಸ್ತಿ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ಪಾಪನ ನೋಡಿಕೊಂಡು ಕೆಲಸ ಮಾಡಿಕೊಂಡು ತುಂಬ ಬ್ಯುಸಿ ಇದ್ದೆ. ಸೊ ಎಷ್ಟು ಬೇಕಷ್ಟೇ ವಿಡಿಯೋ ಮಾಡಿದ್ದೀನಿ. ಸೊ ಹಾಗೆ ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಹೀಗೆ ವಿಡಿಯೋಸ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching my videos. Bye, next ವಿಡಿಯೋದಲ್ಲಿ ಸಿಗೋಣ.